ಈ ಸ್ಥಳದ ಎಲ್ಲ ದೈವ ದೇವರುಗಳನ್ನು ಮನಸಾರೆ ಸ್ಮರಿಸಿ, ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಯಾವುದೋ ಕನಸನ್ನು ಕಟ್ಟಿಕೊಂಡು ಜೈ ಶ್ರೀರಾಮ್ ಫ್ರೆಂಡ್ಸ್ ಸರ್ ಕ್ಲಬ್ ಎಂಬ ಒಂದು ಸಂಘಟನೆಯನ್ನು ಸ್ಥಾಪಿಸಿದಂತಹ ಎಲ್ಲ ಹಿರಿಯರಿಗೂ ಕೂಡ ಮನಸಾರೆ ವಂದಿಸಿ, ಇಪ್ಪತ್ತೈದು ವರ್ಷಗಳಿಂದ ಈ ಸಂಘಟನೆಯನ್ನು ಬೆಳೆಸಿಕೊಂಡು ಬಂದಂತಹ ಎಲ್ಲ ಬಂಧುಗಳಿಗೆ ಕೂಡ ನಮಸ್ಕರಿಸಿ, ವೇದಿಕೆಯಲ್ಲಿರುವಂತಹ ಎಲ್ಲ ಹಿರಿಯರೇ, ಒಂದು ಯುವಕರ ತಂಡ ಒಂದು ಸಮಾಜದಲ್ಲಿ ಯಾವ ರೀತಿಯಲ್ಲಿ ಒಂದು ಪರಿವರ್ತನೆಯನ್ನು ಮಾಡಬಹುದು ಮತ್ತೊಂದು ಸಾಧನೆಯನ್ನು ಮಾಡಬಹುದು ಅಂತ ಹೇಳುವುದಕ್ಕೆ ಏನಾದರೂ ಒಂದು ಉದಾಹರಣೆ ಕೊಟ್ಟು ಮಾತಾಡ್ತಿದ್ರೆ ಅದು ಯಾಲಕ್ಕಿ ಮೊಗ್ರಿನ ತಂಡ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಒಂದು ಮೂರು ವರ್ಷಗಳ ಹಿಂದೆ ಈ ಅಲಕ್ಕಿ ಮೊಗ್ರಿಗೆ ನಾನು ಆಕಸ್ಮಿಕವಾಗಿ ಒಂದು ಸಂಬಂಧವನ್ನು ಬೆಳೆಸ್ಕೊಳ್ಬೇಕಾಯಿತು. ಯುವಕ ಮಂಡಲದ ಅಥವಾ ಫ್ರೆಂಡ್ಸ್ ಕ್ಲಬ್ಬಿನ ಒಂದು ಕಟ್ಟಡ ಕಟ್ಟುವ ಸಂದರ್ಭದಲ್ಲಿ ಯುವ ಶಿಶು ಮಂದಿರ ಮಾಡ್ತೇವೆ ಅಂತ ಹೇಳುವಂಥ ಘೋಷಣೆಯನ್ನು ಮಾಡಿಕೊಂಡು ಕಟ್ಟಡವನ್ನು ನಿರ್ಮಿಸಿದರು. ಕಟ್ಟಡ ನಿರ್ಮಿಸಿ ಆದಮೇಲೆ ಶಿಶು ಮಂದಿರದ ಕಲ್ಪನೆಗಳು ಅವರಲ್ಲಿ ಇಲ್ಲ ಆಯಿತು. ಆ ಸಂದರ್ಭದಲ್ಲಿ ಉಪ್ಪಿನಂಗಡಿ ಶ್ರೀರಾಮ ಶಾಲೆಯ ಸಂಚಾಲಕ ಎಂಬ ನೆಲೆಯಲ್ಲಿ ನನ್ನನ್ನು ಸಂಪರ್ಕ ಮಾಡಿದಂದಿಂದ ಸುಮಾರು ಹತ್ತು ಸಲ ಈ ಶಿಶು ಮಂದಿರಕ್ಕೆ ಭೇಟಿ ಕೊಟ್ಟೆ. ಈ ಶಿಶು ಮಂದಿರದ ಹಿಂದಿರುವಂಥ ಶಕ್ತಿಗಳ ಪ್ರತಿಯೊಬ್ಬನ ಮನಸ್ಸನ್ನು ಅರಿತುಕೊಂಡು ಅವರಿಗೆ ಬೇಕಾದ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟು ಶಿಶು ಮಂದಿರದ ಒಂದು ಯಶಸ್ವಿಗೆ ಶ್ರೀರಾಮ ಶಾಲೆಯದ್ದೇನಲ್ಲ, ಶ್ರೀರಾಮನದ್ದೇ ಅನುಗ್ರಹ ಅಂತ ಹೇಳುವುದನ್ನು ಬಹಳ ಹೆಮ್ಮೆಯಿಂದ ಹೇಳ್ತಾ, ಶಿಶು ಮಂದಿರದ ಅಗತ್ಯತೆಯ ಬಗ್ಗೆ ಕಲ್ಲಡ್ಕ ಡಾಕ್ಟ್ರು ಮತ್ತು ಶಾಸಕರು ಚೆನ್ನಾಗಿ ಹೇಳಿದರು. ಒಂದು ಮೂರು ವರ್ಷದ ಮಗುವಿಗೆ ಒಂದು ಶಿಕ್ಷಣವನ್ನು, ಅದು ಭಾರತೀಯ ಸಂಸ್ಕೃತಿ ಆಧಾರಿತ ಶಿಕ್ಷಣವನ್ನು ನೀಡಿದಾಗ ಆ ಬರ ಮಗು ಸಮಾಜಕ್ಕೆ ಒಂದು ಆಸ್ತಿಯಾಗಿ ಮತ್ತು ಸಮಾಜಕ್ಕೆ ಪೂರಕವಾಗಿ ಬೆಳೆಯುತ್ತದೆ ಅಂತ ಹೇಳುವುದಕ್ಕೆ ಹತ್ತು ಹಲವು ನಿದರ್ಶನಗಳು ನಮ್ಮೆದುರಿದೆ. ಒಂದು ಮಗುವಿಗೆ ನಾವು ಇಲ್ಲಿ ಹೇಳಿಕೊಡುವಂಥ ಪ್ರಾರ್ಥಸ್ಮರಣೆ ಇರ್ಬೋದು. ನಿಮ್ಮ ಯಾವ ಮಕ್ಕಳು ಬರ್ತಾರೆ ಆ ಮಕ್ಕಳು ಮತ್ತು ಆ ಮನೆಯವರಿಗೆ ಗೊತ್ತಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಹೇಳುವ ರೀತಿಯಲ್ಲಿ ಬೆಳಿಗ್ಗೆ ಎದ್ದು ಕರವನ್ನು ನೋಡಿಕೊಂಡು ಒಂದು ಶ್ಲೋಕವನ್ನು ಇಲ್ಲಿ ಹೇಳಿಕೊಡ್ತಾರೆ. ಆ ಶ್ಲೋಕ ಬರಬರುತ್ತಾ ಅಭ್ಯಾಸ ಮಾಡ್ತಾ ಮಾಡ್ತಾ ಮಗುವಿನ ಮನಸ್ಸಿನಲ್ಲಿ ನನ್ನ ಕೈಗಳು ಯಾಕಿರುವುದು ಅಂತ ಹೇಳುವುದನ್ನು ಆ ಮನಸ್ಸು ಅರ್ಥ ಮಾಡಿಕೊಂಡಾಗ ನಮ್ಮ ಸಮಾಜದಲ್ಲಿ ಇವತ್ತು ಕಾಣುವಂಥ ಎಲ್ಲ ಸಮಸ್ಯೆಗಳಿಗೂ ಉತ್ತರ ಆ ಒಂದು ಶ್ಲೋಕದಲ್ಲಿದೆ. ನಾವು ಯಾವ ಕೆಟ್ಟ ಕೆಲಸಗಳನ್ನು ಯಾವ ಕೈಯಲ್ಲಿ ಮಾಡ್ತಾ ಇದ್ದೇವೆ, ಆ ಕೈಯ ಮಹತ್ವವನ್ನು ನಾವು ಮಕ್ಕಳಿಗೆ ತಿಳಿಸಿಕೊಟ್ಟಾಗ ಖಂಡಿತವಾಗಿಯೂ ಆ ಮಗು ಒಂದು ಪರಿವರ್ತನೆಯ ಕೇಂದ್ರವಾಗ್ತದೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಇದೆ. ಯಾಕೆಂತೇಳಿದರೆ ಅಂತಹ ಪರಿವರ್ತನೆಗಳನ್ನು ಶ್ರೀರಾಮ ಶಾಲೆ ಇರ್ಬೋದು, ನಮ್ಮ ವಿವೇಕಾನಂದ ವಿದ್ಯಾವರ್ಧಕ ಸಂಘ ಇರ್ಬೋದು, ಹತ್ತು ಹಲವು ವರ್ಷಗಳಿಂದ ಸಮಾಜದಲ್ಲಿ ಮಾಡ್ತಾ ಇದೆ.
ಹಿಂದೆ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಕೂಡ ಹೇಳಿದ್ದೆ, ಅದನ್ನು ವಾಪಸ್ ಇಲ್ಲಿ ಹೇಳ್ತೇನೆ. ಯಾಕೆ ಅಂತ ಹೇಳಿದರೆ ಶಾಸಕರು ಅದನ್ನು ಬಹಳ ಚೆನ್ನಾಗಿ ಹೇಳಿದರು, ನಮ್ಮ ಹಿಂದೂ ಸಮಾಜ ಸಮಾಜಕ್ಕೆ ಮರವಿನ ರೋಗ ಇದೆ ಅಂತೇಳಿ. ನಾವು ಸಂಪೂರ್ಣ ಬದಲಾಗುವ ತನಕ ಕೆಲವು ವಿಷಯಗಳನ್ನು ಪುನರಾವರ್ತಿಸಿ ಹೇಳಲೇಬೇಕಾದ ಅನಿವಾರ್ಯತೆ ಇದೆ. ನಾವು ಸುಮಾರು ಹದಿನಾರು ವರ್ಷಗಳ ಹಿಂದೆ ಉಪ್ಪಿನಂಗಡಿಯಲ್ಲಿ ಒಂದು ಇದೇ ರೀತಿಯ ಶಿಶುಮಂದಿರವನ್ನು ಪ್ರಾರಂಭ ಮಾಡಿದೆವು. ಆ ಪ್ರಾರಂಭ ಮಾಡಿದಂತಹ ಸಂದರ್ಭದಲ್ಲಿ ನಮ್ಮ ಪರಿಸರದ ಒಂದು ಮನೆಯಲ್ಲಿ ಬಹಳ ಕುಡಿತದ ಚಟ ಇತ್ತು. ಆ ಕುಡಿತದ ಚಟದಿಂದಾಗಿ ಆ ಮನೆಯ ಪಕ್ಕಾಸು ಸಹಿತ ಮಾರಾಟ ಆಗುವಲ್ಲಿವರೆಗೆ ತಲುಪಿತ್ತು. ಅಂಥ ಸಂದರ್ಭದಲ್ಲಿ ಅಂಥ ಮನೆಯಿಂದ ಒಂದು ಮಗುವನ್ನು ನಾವು ಒತ್ತಾಯಪೂರ್ವಕವಾಗಿ ಕರ್ಕೊಂಡು ಬಂದು ಶಿಶು ಮಂದಿರಕ್ಕೆ ಅಡ್ಮಿಷನ್ ಮಾಡಿ ಮಗುವಿಗೆ ಶಿಕ್ಷಣವನ್ನು ಕೊಟ್ಟೆವು. ಮಗುವಿಗೆ ಶಿಕ್ಷಣ ಕೊಟ್ಟಾಗ ಮಾತಾಜಿ ಹೇಳ್ತಾರೆ, ಪ್ರತಿ ದಿವಸ ಮಗು ಶಿಶು ಮಂದಿರಕ್ಕೆ ಬರುವಾಗ ಮನೆಯಲ್ಲಿದ್ದ ಹಿರಿಯರ, ತಂದೆ ತಾಯಿಯರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ತೆಗೆದುಕೊಂಡು ಬಾ ಅಂತ ಹೇಳುವ ಮಾತನ್ನು ಮಗುವಿಗೆ ಶಿಕ್ಷಣದ ಮೂಲಕ ನಮ್ಮ ಮಾತಾಜಿಯವರು ತಿಳಿಸಿಕೊಡ್ತಾರೆ. ಈ ಒಂದು ಮಾತಾಜಿಯ ಏನು ಪ್ರೇರಣೆಯಿಂದ ಆ ಮಗು ಪ್ರತಿನಿತ್ಯ ತನ್ನ ಮನೆಯಲ್ಲಿದ್ದಂತಹ ತನ್ನ ತಂದೆ ತಾಯಿಯಂದರು ತಂದೆ ತಾಯಿಯಂದರು ಅಜ್ಜನ ಮತ್ತು ಅಜ್ಜಿಯ ಮತ್ತು ಅಣ್ಣಂದರ ಕಾ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಮಾಡಲಿಕ್ಕೆ ಪ್ರಾರಂಭ ಆಯಿತು. ಈ ಪ್ರ ನಮಸ್ಕಾರ ಮಾಡುವ ಸಂದರ್ಭದಲ್ಲಿ ಆ ಮನೆಯಲ್ಲಿದ್ದ ಕುಡಿತದ ಚಟಕ್ಕೊಳಗಾಗಿದ್ದಂಥ ಹಿರಿಯರಿಗೆ ಅವರ ಆತ್ಮಸಾಕ್ಷಿಗೆ ಒಂದು ಪ್ರಶ್ನೆ ಹೇಳ್ತಾ ಇತ್ತು. ಈ ಮಗು ದೇವಸ್ವರೂಪಿ ಮಗು ನನ್ನ ಪಾದ ಮುಟ್ಟು ನಮಸ್ಕಾರ ಮಾಡುವಾಗ ಆ ಮಗುವಿನ ನಮಸ್ಕಾರವನ್ನು ಸ್ವೀಕರಿಸಲಿಕ್ಕೆ ಅಥವಾ ಆ ಮಗುವಿಗೆ ಒಳ್ಳೆಯದಾಗಲಿ ಅಂತ ಹೇಳುವಂಥ ಆಶೀರ್ವಾದ ಮಾಡಲಿಕ್ಕೆ ನನಗೆ ಅರ್ಹತೆ ಇದೆಯೋ ಅಂತ ಹೇಳುವಂಥ ಆತ್ಮಸಾಕ್ಷಿ ಆ ಮನೆಗೆ ಚು ಮನೆ ಮಂದಿಗೆ ಚುಚ್ಚುತ್ತಾ ಇತ್ತು. ಅದರ ಪರಿಣಾಮವಾಗಿ ಸ್ವಯಂ ಪ್ರೇರಿತರಾಗಿ ಮದ್ಯವರ್ಜನ ಶಿಬಿರಕ್ಕೆ ಹೋಗಿ ಆ ಮನೆಯ ಎರಡು ಸದಸ್ಯರು ಕೂಡ ಮದ್ಯವನ್ನು ಸಂಪೂರ್ಣವಾಗಿ ಮನಪೂರ್ವಕ ತ್ಯಜಿಸಿ ಆ ಮನೆ ಇವತ್ತು ನಮಗೆ ಒಂದು ಮಾಡೆಲ್ ಮನೆಯಾಗಿದೆ. ನಮ್ಮ ಶಿಶು ಮಂದಿರ ಮಾಡಿದ ಸಾಧನೆ ಇಷ್ಟೇಯ ಕೇಳಿದರೆ ಇದರ ಪರಿಣಾಮ ಹತ್ತು ಹಲವು ಸಾಧನೆಗಳನ್ನು ಉಲ್ಲೇಖಿಸಬಹುದು, ಆದರೆ ಸಮಯದ ಮಿತಿ ಇದೆ. ಅದಕ್ಕಾಗಿ ಈ ಒಂದು ವಿಷಯವನ್ನು ಉಲ್ಲೇಖಿಸಿ ಈ ಶಿಶು ಶಿಕ್ಷಣದ ಮಹತ್ವ ಅದರ ಬಗ್ಗೆ ಕಲ್ಲಡ್ಕ ಡಾಕ್ಟ್ರು ಬಹಳ ಚೆನ್ನಾಗಿ ಹೇಳಿದರು. ನಾವು ರ‍್ಯಾಂಕು ಮತ್ತು ಅಂಕಗಳ ಹಿಂದೆ ಓಡಾಡ್ತಾ ಇರುವಂಥ ಸಂದರ್ಭದಲ್ಲಿ ಮೌಲ್ಯಗಳನ್ನು ಮರಿತಾ ಇದ್ದೇವೆ. ನಮ್ಮ ಊರಿನಲ್ಲಿ ಹಿರಿಯರ ಬಗ್ಗೆ ಆದರಗಳು ಗೌರವಗಳು ಕಮ್ಮಿ ಆಗ್ತಾ ಇದೆ. ಯಾಕೆ ಕಾರಣ ಅಂತ ಹೇಳಿದರೆ, ನಾವು ಮಕ್ಕಳಿಗೆ ಅಂಕದ ಹಿಂದೆ ಓಡಲಿಕ್ಕೆ ಮತ್ತು ಹಣದ ಹಿಂದೆ ಓಡಲಿಕ್ಕೆ ಹೇಳಿಕೊಟ್ಟಿದ್ದೇವೆ. ಹಣದ ಹಿಂದೆ ಓಡುವ ಧಾವಂತದಲ್ಲಿ ಗುಣವನ್ನು ಗೌರವಿಸುವಂಥ ಒಂದು ಮೂಲ ಚಿಂತನೆಯನ್ನು ಹೇಳಿಕೊಡಲಿಕ್ಕೆ ವಿಫಲರಾಗಿದ್ದೇವೆ. ನಮ್ಮ ಶಿಶು ಮಂದಿರದಲ್ಲಿ ಮಾತೃಪಾದ ಪೂಜನ ಅಂತ ಹೇಳುವಂಥ ಒಂದು ಕಾರ್ಯಕ್ರಮ ಮಾಡ್ತೇವೆ. ಯಾರಾದರೂ ದಯವಿಟ್ಟು ಆ ಕಾರ್ಯಕ್ರಮವನ್ನು ನೋಡಿಲ್ಲ ಅಂತ ಹೇಳಿ ಆದರೆ ಈ ವರ್ಷದ್ದು ಆಗಿರಲಿಕ್ಕಿಲ್ಲ, ಮುಂದಿನ ಹಾಂ ಇವತ್ತು ಬೆಳಿಗ್ಗೆ ಆಗಿದೆ, ಇನ್ನು ಮುಂದಿನ ದಿನಗಳಲ್ಲಿ ಆಗುವ ಸಂದರ್ಭದಲ್ಲಿ ಬಂದು ದಯವಿಟ್ಟು ನೋಡಿ. ಒಂದು ಪರದೆಯನ್ನು ಕಟ್ಟಿ ಆ ಪರದೆ ಹಿಂದೆ ತಾಯಂದಿರನ್ನು ಕೂರಿಸಿ ಆ ತಾಯಿಯ ಕಾಲನ್ನು ಪಾದವನ್ನು ಮಾತ್ರ ಮಗುವಿಗೆ ತೋರಿಸಿ ಆ ಮಗು ತನ್ನ ತಾಯಿಯ ಪಾದವನ್ನು ಗುರುತಿಸಿ ಅದನ್ನು ಪೂಜಿಸುವಂಥ ಒಂದು ಭಾವನಾತ್ಮಕ ಮತ್ತು ಪರಿಣಾಮಕಾರಿ ಒಂದು ಕಾರ್ಯಕ್ರಮದ ಮೂಲಕ ತಂದೆ ತಾಯಿಯರಿಗೆ ಗೌರವವನ್ನು ಕೊಡಬೇಕು ಅಂತ ಹೇಳುವಂಥ ಮೂಲ ಶಿಕ್ಷಣವನ್ನು ಈ ಶಿಶುಮಂದಿರದಲ್ಲಿ ಕೊಡ್ತೇವೆ. ಶಿಕ್ಷಣ ಎಲ್ಲ ಸಂಸ್ಥೆಗಳಲ್ಲಿಯೂ ಸಿಗ್ತದೆ. ಶಿಕ್ಷಣ ಸಂಸ್ಥೆಗಳಿಗೇನು ಈಗ ಕೊರತೆ ಇಲ್ಲ. ಈಗ ಅಭಿವೃದ್ಧಿಯ ಮುನ್ ನಾಗಾಲೋಟದಲ್ಲಿರುವಾಗ ಹೆಜ್ಜೆಗೊಂದು ಶಿಶು ಶಿಕ್ಷಣ ಸಂಸ್ಥೆಗಳು ಸಿಗ್ತವೆ. ಆದರೆ ನಮ್ಮ ಚಿಂತನೆಯ ಭಾರತೀಯ ಸಂಸ್ಕೃತಿ ಆಧಾರಿತ ನಮ್ಮ ಮೂಲ ಚಿಂತನೆಯ ಶಿಕ್ಷಣವನ್ನು ನೀಡುವಂಥ ಸಂಸ್ಥೆಗಳು ಇಂತಹ ಶಿಶುಮಂದಿರಗಳು, ಇದಕ್ಕೆ ಬೆಂಬಲವಾಗಿರುವಂತಹ ಇನ್ನಷ್ಟು ಶಿಕ್ಷಣ ಸಂಸ್ಥೆಗಳು ಭಾರತೀಯ ಸಂಸ್ಕೃತಿಯನ್ನು ಹೇಳುವ ಮೂಲಕ, ಭಾರತೀಯ ಸಂಸ್ಕೃತಿಯ ಬಗ್ಗೆ ಶಿಕ್ಷಣವನ್ನು ನೀಡುವ ಮೂಲಕ ಭಾರತೀಯತೆಯ ಒಂದು ಅಲ್ಲಿರುವಂತಹ ಮನಸ್ಸಿನಲ್ಲಿರುವಂತಹ ಸಂಸ್ಕೃತಿಯ ಉದ್ದೀಪನವನ್ನು ಮಾಡುವಂಥ ಕೆಲಸವನ್ನು ನಮ್ಮ ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದೆ. ಸವಾಲುಗಳು ಹಲವಾರು ಇದೆ. ಒಂದು ಶಿಶು ಮಂದಿರವನ್ನು ನಡೆಸುವಂಥದ್ದು ಅಷ್ಟು ಸುಲಭದ ಕೆಲಸವೇನಲ್ಲ. ಇಲ್ಲಿರುವಂತಹ ಜೈ ಶ್ರೀರಾಮ್ ಫ್ರೆಂಡ್ಸ್ ಸರ್ಕಲಿನ ಫ್ರೆಂಡ್ಸ್ ಕ್ಲಬ್ಬಿನ ಸುಮಾರು ಎಪ್ಪತ್ತು ಜನರು ಒಂದು ವಿಡಿಯೋದ ನೋಡುವಾಗ ಅದರಲ್ಲಿ ಉಲ್ಲೇಖಿಸಿದರು, ಕೂಲಿ ಕೆಲಸಕ್ಕೆ ಹೋಗುವವರು, ಇನ್ನೊಂದು ಸಂಸ್ಥೆಯಲ್ಲಿ ದುಡಿಯುವವರು, ಯಾವುದೋ ಸಣ್ಣ ಸಣ್ಣ ಪುಟ್ಟ ಉದ್ಯೋಗಗಳನ್ನು ಮಾಡುವವರು, ಕೃಷಿ ಕಾರ್ಯಗಳನ್ನು ಮಾಡುವವರು, ಇಷ್ಟು ಮನಸ್ಸುಗಳು ಸೇರಿ ಆ ಅವರ ಜೀವನಕ್ಕೆ ಆಧಾರವಾಗಬಹುದಾದಂತಹ ಒಂದು ಮೊತ್ತವನ್ನು ಇಲ್ಲಿಗೆ ವಿನಿಯೋಗಿಸಿ ಇದನ್ನು ನಡೆಸ್ತಾ ಇದ್ದಾರೆ. ಆ ತ್ಯಾಗಕ್ಕೆ ಇಡೀ ಸಮಾಜದ ಬೆಂಬಲ ಬೇಕಾಗಿದೆ. ಅದಕ್ಕಾಗಿ ಈ ಊರಿನ ಎಲ್ಲ ಸಹೃದಯಿ ಮನಸ್ಸುಗಳಲ್ಲಿ ವಿನಂತಿ ಇಷ್ಟೇ, ನಿಮ್ಮ ಜೀವನದಲ್ಲಿ ಕೂಡ ಇಂತಹ ಒಂದು ತ್ಯಾಗವನ್ನು ಮೈಗೂಡಿಸಿಕೊಂಡು ಇಂತಹ ಶಿಶು ಮಂದಿರವನ್ನು ಬೆಳೆಸಲಿಕ್ಕೆ ನಿಮ್ಮ ಸಹಕಾರ ಇರಲಿ. ಧರ್ಮ ರಕ್ಷಣೆಗಾಗಿ ಶಿಶು ಮಂದಿರವನ್ನು ಸ್ಥಾಪಿಸಿ ಧರ್ಮ ರಕ್ಷಣೆಯ ಕೆಲಸವನ್ನು ಈ ಶಿಶು ಮಂದಿರದ ಹಿಂದಿರುವಂಥ ಶ್ರೀ ಜೈ ಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ಬಿನ ಸದಸ್ಯರು ಮಾಡ್ತಾ ಇದ್ದಾರೆ. ಸಮಾಜದ ಬಂಧುಗಳಾಗಿ ನಮ್ಮ ಜವಾಬ್ದಾರಿ ಏನು? ಸಮಾಜದ ಬಂಧುಗಳಾಗಿ ನಮ್ಮ ಜವಾಬ್ದಾರಿ ಈ ಫ್ರೆಂಡ್ಸ್ ಕ್ಲಬ್ಬಿನ ಸದಸ್ಯರ ರಕ್ಷಣೆ ನಾವು ಮಾಡಬೇಕಾಗಿದೆ. ಅವರ ಆರ್ಥಿಕ ಪರಿಸ್ಥಿತಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಸಹಕಾರವನ್ನು ಕೊಟ್ಟು ಅವರು ಇನ್ನಷ್ಟು ಈ ಸಮಾಜಮುಖಿ ಕೆಲಸಗಳನ್ನು ಮಾಡುವ ರೀತಿಯಲ್ಲಿ ನೀವೆಲ್ಲರ ಸಹಕಾರ ಬೇಕಾಗಿದೆ. ಅದೇ ರೀತಿ ಸ್ವತ್ವದ ಆಧಾರದಲ್ಲಿ ನಮ್ಮ ಜೀವನವನ್ನು ನಡೆಸಬೇಕಾಗಿದೆ. ಸ್ವದೇಶಿ, ಸ್ವಾವಲಂಬಿ ಮತ್ತು ಸ್ವಾಭಿಮಾನಿ ಬದುಕನ್ನು ನಾವು ಕಟ್ಟಿಕೊಳ್ಳಬೇಕಾಗಿದೆ. ಸ್ವದೇಶಿ ಚಿಂತನೆ ಅಂತ ಹೇಳಿದರೆ ಭಾರತದ ಆರ್ಥಿಕತೆಗೆ ಪೂರಕವಾಗಿರುವಂತಹ ವ್ಯವಸ್ಥೆಗಳನ್ನು ಮಾಡಬೇಕು. ಅದೇ ರೀತಿ ನಮ್ಮ ಹಿಂದೂ ಸಮಾಜದ ಬೆಳವಣಿಗೆಗೆ ಮತ್ತು ಅಭಿವೃದ್ಧಿಗೆ ಮತ್ತು ಸಂಸ್ ಏನು ರಕ್ಷಣೆಗೆ ಪೂರಕವಾಗಿರುವಂಥ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಳ್ಬೇಕಾಗ್ತದೆ. ಗೋಪೂಜೆಯನ್ನು ಮಾಡುವ ಸಂದರ್ಭದಲ್ಲಿ ಗೋವಿಗೆ ಗೋಗ್ರಾಸವಾಗಿ ಕೊಡುವಂಥ ಬೆಲ್ಲ, ಅವಲಕ್ಕಿ, ಬಾಳೆಹಣ್ಣು ಏನು ತಾವು ಪೇಟೆಯಿಂದ ತರಬೇಕಾದ ಸಂದರ್ಭದಲ್ಲಿ ಗೋಪೂಜೆ ಮಾಡಬಹುದಾದವರ ಅಂಗಡಿಯಿಂದಲೇ ತರಬೇಕಾದ ಅನಿವಾರ್ಯತೆ ನಮ್ಮ ಎದುರಿದೆ. ನಾವು ಸ್ವದೇಶಿ ಚಿಂತನೆ ಅಂತ ಹೇಳಿದರೆ ಬಹಳ ಭಾರತದ ರಾಷ್ಟ್ರೀಯತೆಯನ್ನು ಮಾತ್ರ ಅಲ್ಲ, ನಮ್ಮ ಊರಿನಲ್ಲಿ ನಮಗಾಗಿ ದುಡಿಯುವಂತಹ ವ್ಯಕ್ತಿಗಳು ಏನಾದರೂ ಒಂದು ಉದ್ಯಮವನ್ನು ನಡೆಸ್ತಾ ಇದ್ದರೆ ನಮಗೆ ಅಗತ್ಯ ಇರುವ ಸಂದರ್ಭದಲ್ಲಿ ಆ ಉದ್ಯಮಿಗಳನ್ನು ಕೂಡ ಪ್ರೋತ್ಸಾಹಿಸಬೇಕಾದ ಅನಿವಾರ್ಯತೆ ಇದೆ. ನಮ್ಮಲ್ಲಿ ದುಡಿಯುವಂತಹ ನಮಗೆ ಪೂರಕವಾಗಿರುವಂತಹ ವ್ಯಕ್ತಿಗಳಿಗೆ ನಮ್ಮ ಸಮಾಜದ ಎಲ್ಲ ವಸ್ತುಗಳು, ಉದಾಹರಣೆಗೆ ಕ ನಮ್ಮ ಕೃಷಿ ಉತ್ಪನ್ನಗಳಿರ್ಬೋದು, ನಮ್ಮ ಅಗತ್ಯದ ಉತ್ಪನ್ನಗಳಿರ್ಬೋದು, ಅದಕ್ಕೆ ನಮಗೆ ಯಾರು ಚಟುವಟಿಕೆಗಳಿಗೆ ಪ್ರೋತ್ಸಾಹ ಮಾಡ್ತಾರೋ ಅಂಥವರನ್ನು ಕೂಡ ನಾವು ಪ್ರೋತ್ಸಾಹಿಸುವಂಥ ಕೆಲಸವನ್ನು ಇಡೀ ಗ್ರಾಮದ ಜನರು ಮಾಡಿದಾಗ ಇಂತಹ ಯುವಕರಿಗೆ ಇನ್ನಷ್ಟು ದುಡಿಯುವ ಹುಮ್ಮಸ್ಸು ಬರ್ತದೆ. ನಮ್ಮ ಉದಯ ಭಟ್ರು ಹೇಳ್ತಾ ಇದ್ರು, ಒಂದು ಸಾಧನೆಗೆ ಮತ್ತೊಂದು ನೇತೃತ್ವಕ್ಕೆ ಒಂದು ಉದಾಹರಣೆಯಾಗಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಹಿಂದೊಮ್ಮೆ ಬಂದು ಈಗ ಭಾಗ ಹೇಳಿದರು, ಈಗ ಪ್ರದೇಶದಲ್ಲಿ ಶಿಶು ಶಿಕ್ಷಣವನ್ನು ಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಸರ್ಕಾರಕ್ಕೆ ಒಂದು ಅಂಗನವಾಡಿಯನ್ನು ಕೇಳಿದೆವು ಅಂತ. ಕೊಡಲಿಲ್ಲ ಅವರು. ಅವರಿಗೆ ಅವರದೇ ಆದ ಪ್ಯಾರಾಮೀಟರ್ಸ್ ಇದೆ, ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ, ಯಾವ ಮತದವರು ಎಷ್ಟು ಜನ ಇದ್ದಾರೆ, ಅಲ್ಪಸಂಖ್ಯಾತರು ಎಷ್ಟು ಜನ ಇದ್ದಾರೆ, ಬಹುಸಂಖ್ಯಾತರು ಇರುವಂಥ ಪ್ರದೇಶಗಳಿಗೆ ಯಾವುದೇ ಸವಲತ್ತು ಕೊಡುವುದಿಲ್ಲ. ಆದರೆ ಕೊಡಲಿಕ್ಕಾಗುವುದಿಲ್ಲ ಅಂತ ಹೇಳುವಂಥ ಒಂದು ಮಾತನ್ನೇ ಚಾಲೆಂಜ್ ಆಗಿ ಇಟ್ಟುಕೊಂಡು ಇಲ್ಲಿ ಒಂದು ಶಿಶು ಶಿಕ್ಷಣವನ್ನು ಕೇಂದ್ರವನ್ನು ಪ್ರಾರಂಭಿಸಿ ಕಳೆದ ವರ್ಷದಿಂದ ಈ ವರ್ಷಕ್ಕೆ ನಿರಂತರ ಅದನ್ನು ಅಭಿವೃದ್ಧಿಪಡಿಸುತ್ತಾ ಒಂದು ಶಿಶು ಮಂದಿರವನ್ನು ಸ್ಥಾಪಿಸುವ ಮೂಲಕ ಈ ಜೈ ಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ ಏನು ಗೌರವಾಧ್ಯಕ್ಷರ ಕನಸಿಗೆ ಒಂದು ಬೆಂಬಲವಾಗಿ ನಿಂತಿದೆ. ಇದು ಸಾಧನೆ. ಇಂಥ ಸಾಧನೆಗಳು ನಮ್ಮ ಹಿಂದೂ ಸಮಾಜದಲ್ಲಿ ಆಗಬೇಕಾಗಿದೆ. ಶಿಕ್ಷಣದ ಮೂಲಕ ಕ್ರಾಂತಿಯನ್ನು ಮಾಡಬೇಕಾಗಿದೆ. ಈಗಾಗಲೇ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದರು, ನಿಮ್ಮ ಎಲ್ಲ ಚಟುವಟಿಕೆಗಳಿಗೂ ಕೂಡ ವಿವೇಕಾನಂದ ವಿದ್ಯಾವರ್ಧಕ ಸಂಘ ಬೆಂಬಲವಾಗಿ ನಿಲ್ತದೆ. ನಿಮ್ಮ ಮಗುವಿಗೆ ಎರಡು ಮೂರು ವರ್ಷದ ಶಿಶು ಶಿಕ್ಷಣದ ನಂತರ ಮುಂದೇನು ಅಂತ ಹೇಳುವ ಪ್ರಶ್ನೆಗೆ ಉಪ್ಪಿನಂಗಡಿಯಲ್ಲಿ ಇರುವಂತಹ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಶಿಕ್ಷಣ ಸಂಸ್ಥೆಗಳು ನಿಮಗೆ ಬೆಂಬಲವಾಗಿ ಪೂರಕವಾಗಿ ಕೆಲಸ ಮಾಡ್ತದೆ, ನಿಮಗೆ ಸಹಕಾರಿಯಾಗ್ತದೆ ಅಂತ ಹೇಳುವ ಭರವಸೆಯನ್ನು ಕೊಡ್ತಾ ಈ ಶಿಶು ಶಿಕ್ಷಣ ಇನ್ನಷ್ಟು ಬೆಳಿಬೇಕು. ಭಾಷೆ ತೊಡಕಾಗಬಾರದು, ಆಂಗ್ಲ ಭಾಷೆಯಾಗಿರಲಿ, ಆಂಗ್ಲ ಸಂಸ್ಕೃತಿ ನಮ್ಮದಲ್ಲ ಅಂತ ಹೇಳುವಂಥ ಮೂಲ ಚಿಂತನೆ ಎಲ್ಲರ ಹತ್ರ ಇರಲಿ ಅಂತ ಹೇಳ್ತಾ ಶ್ರೀರಾಮನ ಆದರ್ಶಗಳು, ಶ್ರೀರಾಮನ ಏನು ಪ್ರೇರಣೆ ನಮಗೆಲ್ಲರಿಗೂ ಮಾರ್ಗದರ್ಶನವಾಗಲಿ ಅಂತ ಹೇಳ್ತಾ, ಶ್ರೀರಾಮ ಶಿಶು ಮಂದಿರದ ಮಕ್ಕಳ ನಡೆ ಶ್ರೀರಾಮ ನಡೆಗೆ ಇರಲಿ ಅಂತ ಹೇಳುವಂಥ ಮಾತನ್ನು ಇನ್ನೊಮ್ಮೆ ಪುನರುಚ್ಚರಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ವಂದಿಸಿ, ನಮ್ಮ ತನವನ್ನು ಉಳಿಸೋಣ, ನಮ್ಮ ತನವನ್ನು ಬೆಳೆಸೋಣ, ನಮ್ಮವರನ್ನು ಬೆಳೆಸೋಣ ಅಂತ ಹೇಳ್ತಾ ಎಲ್ರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.